ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಯಾರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬರಬೇಕು ಅವರಿಗೆಲ್ಲರಿಗೂ ಸಹ ಒಂದು ವಿಡಿಯೋವನ್ನು ಮಾಡಿದ್ದೆ. ನಾನು ಒಂದು ಮಂತ್ರವನ್ನು ಹೇಳಿದ್ದೆ. ಬಟ್ ಒಬ್ಬರು ಕೇಳಿದರು, ಗಂಡು ಮಕ್ಕಳಿಗೆ ಕಂಕಣ ಭಾಗ್ಯ ಬರೋದಕ್ಕೆ ಯಾವುದಾದ್ರೂ ಮಂತ್ರ ಇದ್ದರೆ ಹೇಳಿ ಅಂತ. ಗಂಡು ಮಕ್ಕಳಿಗೆ ಕಂಕಣ ಭಾಗ್ಯ ಬರೋದಕ್ಕೆ ಅಥವಾ ಹೆಣ್ಣುಮಕ್ಕಳಿಗೆ ಕಂಕಣ ಭಾಗ್ಯ ಬರೋದಕ್ಕೆ, ಯಾರೇ ಆಗಿರಲಿ, ಗಂಡು ಮಕ್ಕಳೇ ಆಗಿರಲಿ ಹೆಣ್ಣುಮಕ್ಕಳೇ ಆಗಿರಲಿ, ಒಂದು ಪೂಜೆಯನ್ನು ಹೇಳ್ತೇನೆ. ಆ ಪೂಜೆಯನ್ನು ಮಾಡಿ ನೀವು ಖಂಡಿತ ನಿಮಗೆ ಏನು ಕಂಕಣ ಭಾಗ್ಯ ಕೂಡಿ ಬಂದು ನಿಮಗೆ ಮದುವೆ ಆಗುತ್ತೆ ಖಂಡಿತವಾಗಿಯೂ ಸಹ. ಏನು ಅಂದರೆ, ಹುತ್ತ ಇರುತ್ತೆ, ಗೊತ್ತಿದೆಯಲ್ವ ನಿಮಗೆ? ಹುತ್ತ, ಹಾವಿನ ಹುತ್ತ. ಹಾವಿನ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಹೌದಾ? ಭಾಳ ಜೋಪಾನವಾಗಿರಿ, ಹುತ್ತದ ಮಣ್ಣೇ ಆಗಬೇಕು ಇದಕ್ಕೆ. ಅದನ್ನು ಏನು ಈಶ್ವರನ ಆಕಾರ, ಲಿಂಗಾಕಾರ ಮಾಡಬೇಕು. ಅದರಿಂದ ಆ ಹುತ್ತದ ಮಣ್ಣಿಂದ ಚಿಕ್ಕದಾಗಿ ಒಂದು ಲಿಂಗಾಕಾರ, ಅಂದರೆ ಈಶ್ವರನ ಆಕಾರ ಒಂದು ಲಿಂಗವನ್ನು ಮಾಡಿ ಮನೆಯಲ್ಲಿ ಇಟ್ಟು, ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯವೂ ಸಹ ಸೊ ಪ್ರತಿನಿತ್ಯವೂ ಸಹ ಅದಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಹೂವು, ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ಹೌದಾ? ಅದಕ್ಕೆ ಪ್ರತಿನಿತ್ಯವೂ ಸಹ ಮತ್ತೊಮ್ಮೆ ಹೇಳ್ತೇನೆ, ಹುತ್ತದ ಮಣ್ಣಿನಿಂದ ತರ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಹುತ್ತದ ಮಣ್ಣು, ಹಾವಿನ ಹುತ್ತ ಇರುತ್ತಲ್ಲ, ಹಾವಿನ ಹುತ್ತದ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬಂದು ಅದರಿಂದ ಏನು ಮಾಡಬೇಕು? ಲಿಂಗವನ್ನು ಮಾಡಬೇಕು, ಈಶ್ವರನ ಲಿಂಗವನ್ನು ಮಾಡಬೇಕು. ಲಿಂಗವನ್ನು ಮಾಡಿ ಅದಕ್ಕೆ ಏನು ಮಾಡಬೇಕು? ಪ್ರತಿನಿತ್ಯವೂ ಸಹ ಹಿಂದುಗಡೆಗೆ ಪಾರ್ವತಿ ಪರಮೇಶ್ವರರ ಫೋಟೋವನ್ನು ಇಡ್ಬೋದು. ಅದು ಇಟ್ಟು ದಿನಾಲೂ ಸಹ ಪ್ರತಿನಿತ್ಯವೂ ಸಹ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಹೂಗಳನ್ನು ಏನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ ಅದಕ್ಕೆ ಪ್ರತಿನಿತ್ಯವೂ ಸಹ ಒಂದಲ್ಲ ಒಂದು ನೈವೇದ್ಯವನ್ನು ಇಡಬೇಕು. ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಏನು ಮಾಡಬೇಕು? ಓಂ ಅರ್ಧನಾರೀಶ್ವರಾಯ ನಮಃ, ಓಂ ಅರ್ಧನಾರೀಶ್ವರಾಯ ನಮಃ, ಓಂ ಅರ್ಧನಾರೀಶ್ವರಾಯ ನಮಃ ಅಂತೇಳಿ ಪ್ರತಿನಿತ್ಯವೂ ಸಹ ಪೂಜೆ ಮಾಡಬೇಕು. ಪೂಜೆ ಮಾಡ್ತಾನೇ ಇರಬೇಕು. ಆಮೇಲೆ ದಿನಾಲು ಪ್ರತಿನಿತ್ಯ ಸಾಯಂಕಾಲ ಒಂದೆರಡು ಈಶ್ವರನ ನಾಮವನ್ನು, ದೇವರ ಹಾಡನ್ನು, ಈಶ್ವರನ ಹಾಡುಗಳನ್ನು ಸಹ ನೀವು ಹೇಳ್ಬೋದು ಸಾಯಂಕಾಲ ಹೊತ್ತು ಪ್ರತಿನಿತ್ಯ. ಬೆಳಗ್ಗೆ ಪೂಜೆಯನ್ನು ಮಾಡಿ, ಸಂಜೆಗೂ ಸಹ ಏನು ಪೂಜೆಯನ್ನು ಮಾಡಿ ಒಂದೆರಡು ದೇವರ ನಾಮವನ್ನು ಹೇಳಿಕೊಂಡು ಪ್ರತಿನಿತ್ಯವೂ ಸಹ ಈಶ್ವರನ ಪೂಜೆ, ಆ ಹುತ್ತದ ಮಣ್ಣಿನಿಂದ ಏನು ತಂದಿರ್ತೀರಲ್ಲ ಏನು ಅದನ್ನು ಪ್ರತಿನಿತ್ಯವೂ ಸಹ ಪೂಜೆಯನ್ನು ಮಾಡಬೇಕು. ಹೌದಾ? ಈ ರೀತಿ ಮಾಡೋದ್ರಿಂದ ಕೇವಲ ಮದುವೆ ಅಲ್ಲ, ಇದು ನಿಮಗೆ ಏನು ಮನೋಕಾಮನೆ ಇರುತ್ತೋ ಎಲ್ಲರೂ ಸಹ ಮಾಡ್ಬೋದು ಇದನ್ನು. ಏನು ನಿಮ್ಮ ಇಷ್ಟ ಇಷ್ಟಾರ್ಥಗಳಿರ್ತವೆ, ಮನೋಕಾಮನೆಗಳಿರ್ತವೆ, ನಿಮ್ಮೆಲ್ಲ ಆಸೆಗಳು ಏನೇನಿರ್ತವೋ ಅವೆಲ್ಲವೂ ಸಹ ಸಿದ್ಧಿಸ್ತದೆ. ಇದು ಹುತ್ತದ ಮಣ್ಣಿನಿಂದ ಲಿಂಗವನ್ನು ಮಾಡಬೇಕು, ಅದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಎಲ್ಲಿವರೆಗೂ ಮಾಡಬೇಕು ಇದನ್ನು ಅಂದರೆ, ಮದುವೆ ಆಗದೇ ಇರೋರು ಮದುವೆ ಆಗುವವರೆಗೂ ಮಾಡಬೇಕು. ಮದುವೆ ಆದ ಮೇಲೆ ಅದನ್ನು ಏನು ವಿಸರ್ಜನೆ ಮಾಡ್ಬೋದು, ಮುಂಚಿತವಾಗಿಯೇ ಮಾಡಬಾರ್ದು. ವಿಸರ್ಜನೆ ಅಂದರೆ ಯಾವುದನ್ನು ನದಿಗಳಿಗೆ ಹೌದಾ? ಅಲ್ಲಿನ ಅದನ್ನು ಏನು ಮಾಡಬೇಕು? ನದಿಗಳಲ್ಲಿ ಕಳಿಸ್ಬಿಡ್ಬೇಕು. ಅದನ್ನು ಯಾವಾಗ ಕಳಿಸ್ಬೇಕು ಅಂದರೆ, ನಿಮಗೆ ಮದುವೆ ಆಗಲಾರ್ದವರೆಲ್ಲರೂ ಸಹ ಮದುವೆ ಆದಮೇಲೆ ಇಬ್ಬರು ದಂಪತ್ತು, ಆವಾಗ ದಂಪತಿಗಳು ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಅದನ್ನು ನದಿಗಳಲ್ಲಿ ಆ ಹುತ್ತದ ಮಣ್ಣಿನಿಂದ ಏನು ಈಶ್ವರನ ಮಾಡಿರ್ತಿರಲ್ಲ ಎಲ್ ಅದನ್ನೆಲ್ಲವನ್ನೂ ಸಹ ನದಿಯಲ್ಲಿ ಕಲಿಸಿಬಿಡಬೇಕು. ನದಿಯಲ್ಲಿ ಕಲಿಸಿಬಿಡಬೇಕು. ಯಾವಾಗ ಇದು ನಿಮ್ಮ ಮದುವೆ ಆದ ಮೇಲೆ ಗಂಡ ಹೆಂಡತಿ ಇಬ್ಬರೂ ಸೇರಿ ಇಬ್ಬರೂ ಸೇರಿ ಅಲ್ಲಿವರೆಗೂ ಪೂಜೆಯನ್ನು ಮಾಡಬೇಕು. ಅಲ್ಲಿವರೆಗೆ ಒಂದು ಹತ್ರ ಅದನ್ನು ಜೋಪಾನವಾಗಿ ಇಟ್ಟುಬಿಡಿ. ಒಂದು ಕಡೆಗೆ ಇಟ್ಟು ಪೂಜೆ ಮಾಡಬೇಕು ಅದನ್ನು ಪ್ರತಿನಿತ್ಯವೂ ಸಹ ಒಂದು ಕಡೆಗೆ ಅದಕ್ಕೆ ಸಹ ಏನು ಪ್ರತ್ಯೇಕ ಜಾಗವನ್ನು ಮಾಡಿ ಆ ಲಿಂಗವನ್ನು ಇಟ್ಟು ಪೂಜೆ ಮಾಡಬೇಕು. ಮದುವೆ ಆಗಲಾರ್ದವರು ಮದುವೆ ಆಗೋವರೆಗೂ ಮಾಡಬೇಕು. ಆದ ಮೇಲೆಯೂ ಸಹ ಯಾವಾಗ ಅದನ್ನು ವಿಸರ್ಜನೆ ಮಾಡಬೇಕು? ಗಂಡ ಹೆಂಡತಿ ಇಬ್ಬರು ದಂಪತಿಗಳು ಸೇರಿ ಅದನ್ನು ಮತ್ತೊಮ್ಮೆ ಪೂಜೆ ಮಾಡಿ ನೈವೇದ್ಯವನ್ನಿಟ್ಟು ಅದನ್ನು ಏನು ಮಾಡಬೇಕು? ಆವಾಗ ನದಿಗಳಲ್ಲಿ ವಿಸರ್ಜನೆ ಮಾಡಬೇಕು. ಇನ್ನು ಮಿಕ್ಕಿರೋರೆಲ್ಲರೂ ಸಹ ನಾನಾಗಲೇ ಹೇಳಿದೆ, ಇದು ಬೇರೆ ಬರೀ ಮದುವೆ ಆಗೋದಕ್ಕಲ್ಲ, ನಿಮಗೇನೇನು ಮನೋ ಇಷ್ಟ ಕಾಮನೆ ಕೆಲಸ ಸಿಗಬೇಕು ಅಂದರೆ, ವಿದ್ಯೆ ಬರಬೇಕು ಅಂದರೆ, ಹೌದಾ, ಏನೋ ಕಾರ್ಯದಲ್ಲಿ ಯಶಸ್ಸು ಸಿಗಬೇಕು, ಜಯ ಸಿಗಬೇಕು ಅಂದರೆ ಇದನ್ನು ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ನಿಮಗೆ ಯಶಸ್ಸು ಸಿಗ್ತದೆ. ಯಾವಾಗ ಅದನ್ನು ವಿಸರ್ಜನೆ ಮಾಡಬೇಕು, ಯಾವಾಗ ಅದನ್ನು ನೀರಿನಲ್ಲಿ ಅಥವಾ ನದಿಗಳಲ್ಲಿ ಬಿಡಬೇಕು ಅಂದರೆ ನಿಮ್ಮ ಕೆಲಸ ಆದಮೇಲೆ, ನಿಮ್ಮ ಕೆಲಸ ಆದಮೇಲೆ ನೀವೇನು ಅಂದ್ಕೊಂಡಿರ್ತೀರಲ್ಲ ಮನಸ್ಸಿನಲ್ಲಿ, ಆ ಕೆಲಸ ಆದಮೇಲೆ ಅದನ್ನು ನದಿಗಳಲ್ಲಿ ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಅಂದರೆ ನದಿಗಳಲ್ಲಿ ಹೋಗಿ ಅದನ್ನು ಬಿಟ್ಟು ಬಂದುಬಿಡಬೇಕು. ಆ ಏನು ಹುತ್ತದ ಮಣ್ಣಿನಿಂದ ಲಿಂಗವನ್ನು ಏನು ಮಾಡಿರ್ತೀರಿ, ಹೂವು ಎಲ್ಲ ಏನು ಏರಿಸಿರ್ತೀರಿ, ಎಲ್ಲವನ್ನೂ ಸಹ ನದಿಯಲ್ಲಿ ಬಿಟ್ಟು ಬರಬೇಕು ನಿಮ್ಮ ಕೆಲಸ ಆದ ಮೇಲೆ, ಹೌದಾ? ಆದ್ದರಿಂದ ಇದನ್ನು ಏನು ಭಕ್ತಿಯಿಂದ ನಂಬಿಕೆಯಿಂದ ಮಾಡಿ ಖಂಡಿತವಾಗಿಯೂ ಸಹ ನಿಮಗೆ ಏನು ನೀವು ಮನ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿರ್ತೀರಿ ಆ ಕೆಲಸ ಆಗೇ ಆಗ್ತದೆ, ಸಕ್ಸಸ್ ಆಗೇ ಆಗುತ್ತದೆ ಆ ಕೆಲಸವನ್ನು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.